ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ, ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನ ನಾವು ಕೊಟ್ಟಿರ್ತೇವೆ. ಸೊ ಮೇಡಮ್, ಯಾವ ಗಿಡ ಮೇಡಮ್ ಇದು?
Japanese red diamond.
<laughs> seedless guava.
Di red diamond ಅಂತಂದರೆ ನೀವು ಡೈಮಂಡನ್ನು ವೈಟಲ್ಲಿ ಮಾತ್ರ ನೋಡಿರ್ತೀರ, ಇದು ರೆಡ್ ಡೈಮಂಡು ಸೀಡ್ಲೆಸ್ಸು.
ಹಾಂ, ಹೌದು ಹೌದೌದು
ಸ್ಯಾಂಪ್ಲಿಂಗಿಗೆ ಇದನ್ನು ಹಣ್ಣುಗಳು ಬಿಟ್ಟಿದ್ದೀನಿ, ಹಣ್ಣು ಆಗಿದೆ.
ಹೌದೌದು. ಹ್ಞೂ,
ಇವತ್ತು ಕೀಳಕ್ಕೆ ಬಿಡಲ್ಲ ದಯವಿಟ್ಟು.
ಆಯ್ತು, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ.
ತುಂಬ ಚೆನ್ನಾಗಿದೆ, ಸ ಭಾಳ ಅದ್ಭುತವಾದ ಗಿಡ ಕೊಟ್ಟಿದ್ದಾರೆ ನೋಡಿ.
ಹಾಂ ಹಾಂ,
ಇದು ನಾನು ಆ್ಯಕ್ಚುಲಾಗಿ ಹಾಂ ಫ್ಲವರಿಂಗ್ ಆಗಿತ್ತು, ಮೊನ್ನೆ ಕಿತ್ತಾಕಿದ್ದೀವಿ.
ಫ್ಲವರಿಂಗ್ ಆಗ್ತಾ ಇದೆ. ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಸ್ವಲ್ಪ ಆಗಿದೆ, ಇದೆಲ್ಲ ಇದೆಲ್ಲ ಆಗಿದೆ, ಇದೆಲ್ಲ ಕಿತ್ತಾಕ್ತೀವಿ.
ಹೌದೌದು.
ಇನ್ನೂ ಸ್ವಲ್ಪ ಬಲೀಲಿ ಅಂತ ಹೇಳಿ ಹೇಳಿದ್ದೀರಲ್ಲ ನೀವು.
ಹ್ಞೂ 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 ಓವರಾಲ್ ಎಷ್ಟೆಷ್ಟು ಗಿಡ ಹಾಕಿದ್ದೀರಾ ಹೇಳ್ಬಿಡಿ madam.
ಒಂದು
Count.
Sir ಒಂದು ಸಾವಿರ ರೆಡ್ diamond, ಒಂದು ಸಾವಿರ ಪಿಂಕ್ ಅಲ್ಲ Taiwan pink, ಇನ್ನೂರೈವತ್ತು ಇದು ಏನು ಲೆಮೆನ್ನು, ಒಂದು ಸಾವಿರ ಬಾಳೆ, ಒಂದು ಸಾವಿರ ಅಡಿಕೆ, ಒಂದು ನೂರು ತೆಂಗು, ಆ್ಯಪಲ್ಲು.
Red diamond, red pink, okay, lemon, ಹೌದು, ಬಾಳೆ, ಹ್ಞೂ, ಅಡಿಕೆ, ಹ್ಞೂ ಹ್ಞೂ ಹಾಂ.
ನಮ್ಮ ತೋಟಕ್ಕೆ ನೀವು ಇನ್ನೊಂದು ವರ್ಷ
ಟೋಟಲ್ ಎಷ್ಟು ಎಕರೆ ಬೌಂಡ್ರಿ ಮೇಡಮ್ ಇದು?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ನನ್ನ ಪ್ರಕಾರ ಅಂದಾಜು, ನನ್ನ ಎಕ್ಸ್ಪೀರಿಯನ್ಸಲ್ಲಿ, ನನ್ನ ಕಣ್ಣಲ್ತೇಲಿ ಮಿಂಚು ಮಿಂಚು ಒಂದು ಹತ್ತು ಎಕರೆ ಹತ್ರ ಇದೆ ಮೇಡಮ್ ಇದು.
ಹಾಂ ಹಾಂ ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಅಲ್ಲಿಂದ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿವರೆಗೂ ಏನು ಕಡಿಮೆ ಬೌಂಡ್ರಿನ ಮೇಡಮ್. ತುಂಬ ಒಳ್ಳೆ ಇದನ್ನ ಚಾಯ್ಸ್ ಮಾಡಿದ್ದೀರಾ.
ಹಾಂ ಹಾಂ
ಇದೆಲ್ಲ ಚೆನ್ನಾಗಿ ಬೆಳೆದು ಇಲ್ಲೊಂದು ಒಳ್ಳೆ ಹೋಮ್ ಸ್ಟೇ ಮಾಡಿದ್ರೆ ನಾವೇ ಬಂದು ಸ್ಟೇ ಆಗ್ತೀವಿ ಇಲ್ಲಿ.
ಹೌದಾ ಸರ್?
ಹಾಂ, ಖಂಡಿತ.
ದಯವಿಟ್ಟು ಬುಕ್ಕಿಂಗ್ ಮಾಡಿಬಿಟ್ಟು ಹೋಗಿ.
ಹ್ಞೂ ಮೇಡಮ್, ಈಗಲಿಂದಲೇ ಪ್ರೀ ಬುಕ್ಕಿಂಗ್ ಮಾಡ್ಕೊಟ್ಬಿಡ್ತೀನಿ ನಿಮಗೆ.
ಇನ್ನ
ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡ್ ಇನ್ನೂ ಬಂದಿಲ್ಲ, ಬರಬೇಕು.
ಹಾಂ
But sample okay madam, shining ಬಂದಿದೆ ನೋಡಿ.
ಹೌದು
ವಿತೌಟ್ ಬ್ಯಾಗಿಂಗು ಇಷ್ಟು ಶೈನಿಂಗ್ ಬಂದಿರೋದು ಗ್ರೇಟ್, ಸೂಪರ್ ಇದು, ಅಲ್ಟಿಮೇಟ್.
ಹೌದು. ಅಂದರೆ ಇದು ನಾವು ಜಸ್ಟ್ ಇನ್ನು ಶ್ಯಾಂಪ್ಲಿಂಗ್ ಅಂತ ಮನೆ ಮಟ್ಟಕ್ಕೆ ಬಿಟ್ಕೊಂಡಿದ್ದೀವಿ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಒಂದು ನೂರು ಗಿಡಕ್ಕೆ ಒಂದು ಎರಡು ಬಿಟ್ಕೊಂಡಿದ್ದೀವಿ.
ಅದೇ ಅದೇ ಅದೇ, ಗೊತ್ತಾಯ್ತು ಗೊತ್ತಾಯ್ತು.
ಹಾಗಾಗಿ ಇನ್ನು ಕವರಿಂಗು ಬ್ಯಾಗಿಂಗು ಅಂತ ಇನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ.
ಓಕೆ ಓಕೆ, ಪರವಾಗಿಲ್ಲ ಪರವಾಗಿಲ್ಲ. ಇನ್ನೂ ಒಂದು ನಾಲ್ಕೈದು ತಿಂಗಳು ಟೈಮ್ ತೊಗೊಂಡು ಒಟ್ಟಿಗೆ ಮಾಡೋಣ ಬ್ಯಾಗಿಂಗು.
ಹ್ಞೂ
ನಿಮ್ಗೇನಿಲ್ಲ ಅಂದರೂ ಹತ್ತು ಇಪ್ಪತ್ತು ಸಾವಿರ ಕವರ್ ಬೇಕಾಗುತ್ತೆ ಒಂದೇ ಸಲ ಮಾಡೋಣ.
ಅದೇ ಬಾಯಾರಿಕೆ ಭಗವಂತನ.
ನೋಡಿ ಸ್ನೇಹಿತರೆ, ಇದು ನಮ್ಮ ಕಾತ್ಯಾಯನಿ ಮೇಡಮ್ ಅವ್ರ ಜೊತೆ ಇವತ್ತಿಂದು ಒಂದು ಫಾರ್ಮ್ ಟೂರು. ಇದು ಒಂದು ಓವರಾಲ್ ನಮ್ಮ ಕಡೆಯಿಂದ ಏನಾದ್ರು ಮಾಹಿತಿ ಇದ್ರಲ್ಲಿ ಕೊರತೆ ಆಗಿದೆಯಾ ನೀವು? ಯಾಕೆಂದರೆ ಜಾಸ್ತಿ ನಾನು ಈ ಕಡೆ ಬರೋಕ್ಕಾಗಿಲ್ಲ ತುಂಬ, ಅದಕ್ಕೆ ನಾನು ನಿಮಗೆ ಓಪನ್ ಆಗಿ ಎಲ್ಲರ ಮುಂದೆನೇ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಹೇ
ಬಟ್ ಏನಂದರೆ ಈಗ ಬಂದಿದ್ದೀನಿ, ಬಂದು ನಿಮಗೆ ಸಜೆಷನ್ಸ್ ಕೂಡ ಹೇಳಿದ್ದೀನಿ. ಬಟ್ ನೀವು ನಾನು ಅಂದ್ಕೊಂಡಿದ್ದಕ್ಕಿಂತ ಟು ಬಿ ಫ್ರ್ಯಾಂಕ್ ನಿಜ ಹೇಳ್ಬೇಕಂದ್ರೆ ಮೇಡಮ್ ಅವ್ರು ಏನು ಮಾಡ್ಕೊಂಡಿದಾರೋ ಅನ್ನೋ ಗಾಬರಿಲೇ ಬಂದೆ ನಾನು. ಏನು ಯಾಕೆಂದರೆ ಜಾಸ್ತಿ ಏನೂ ಅಪ್ಡೇಟ್ ಸಿಗಲಿಲ್ಲ ನನಗೆ, ಏನಾಗ್ಬಿಡುತ್ತೋ ಫೇಲ್ಯೂರ್ ಆಗ್ಬಿಡುತ್ತೇನೋ ಅಂತಲೇ ಮನಸ್ಸಲ್ಲಿ ಇಟ್ಕೊಂಡೇ ಬಂದೆ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ನಿಜವಾಗ್ಲೂ ನೀವು ಇದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇವ್ರದ್ದು ಯಾವುದೂ ಫೇಲ್ಯೂರ್ ಅಂತೂ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದಕ್ಕೆ ಇನ್ನೂ ಪೂರಕವಾಗಿ ಏನೇನು ಮಾಡಬೇಕು ಅಂತ ನಾನು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೈಡ್ ಮಾಡ್ತೀನಿ. ಇದನ್ನು ಇನ್ನೊಂದು ಲೆವೆಲ್ಗೆ ತೊಗೊಂಡೋಗಿ ಖಂಡಿತವಾಗ್ಲೂ ಇದೇ ಜಾಗಕ್ಕೆ ಬಂದು ನಾವು ಇನ್ನೊಂದು ಆರು ತಿಂಗಳಲ್ಲಿ ವೀಡಿಯೋನ ಖಂಡಿತವಾಗ್ಲೂ ಮಾಡ್ತೀವಿ.
Thank you Shashi ಅವರೇ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಿಮ್ಮ ಕಡೆಯಿಂದ ಏನೂ ತಪ್ಪಿಲ್ಲ ಅಂತಂದರೆ ನನಗೇನೂ ನಾಲೆಡ್ಜ್ ಇಲ್ಲದೆ ಇರೋ ಯಾವಾಗಲೂ ಫ್ರೆಂಡ್ಸ್ ನಿಜವಾಗ್ಲೂ ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ಮೇಡಮ್ ಏನು ಎತ್ತ ಹೇಗೆ ಅಂತ ಹೇಳಿ ಪಾಪ ಪ್ರತಿಯೊಂದು ಹಂತದಲ್ಲೂ ಸಪೋರ್ಟ್ ಮಾಡಿದ್ದಾರೆ.
ಹೌದು ಹೌದೌದು ಹೌದು ಹೌದು ಹೌದು
ಡೇ ಒನ್ನಲ್ಲಿ ನಾನು ಹೋಗಿ ನಾನು ಯಾವ ರೀತಿ ರಿಕ್ವೆಸ್ಟ್ ಮಾಡಿಕೊಂಡೆ ಅದೇ ಥರ ಪಾಪ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾನು ಈ ಮಟ್ಟಕ್ಕೆ ಏನೋ ಒಂದು ಮಾಡ್ತಾಯಿದ್ದೀನಿ ಅಂತಂದರೆ ಅದಕ್ಕೆ ಮೂಲ ಕಾರಣ ಶಶಿಯವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸುಮಾರು ಗಿಡಗಳಲ್ಲಿ ಸ್ಯಾಂಪಲ್ ಬಿಟ್ಟಿದ್ದೀನಿ, ಎಲ್ಲ ಗಿಡಗಳಲ್ಲಿ ಅಂದರೆ ನನಗೊಂದು ಕ್ಯೂರಿಯಾಸಿಟಿ ಇತ್ತು, ಯಾವ ಗಿಡದಲ್ಲಿ ಅಂದರೆ ಯಾವ ಥರ ಬರುತ್ತೆ ಅನ್ನೋದಿಂತು.
ಹೌದೌದೌದು ಇರ್ಲಿ, ತಪ್ಪಿಲ್ಲ ಮೇಡಮ್, ತಪ್ಪಿಲ್ಲ. ಒಂದೊಂದು ಗಿಡದಲ್ಲಿ ಸ್ಯಾಂಪಲ್ ಬಿಡೋದು ಅದೊಂದು ದೊಡ್ಡ ವಿಷಯ ಅಲ್ಲ, ಒಳ್ಳೇದು.
ಹಾಗಾಗಿ ಒಂದೊಂದು ಎಲ್ಲೋ ಒಂದೊಂದು ಗಿಡದಲ್ಲಿ ಒಂದೊಂದು ಹಣ್ಣು ಬಿಟ್ಟಿದ್ದು ತುಂಬ ಪ್ರತಿ ಒಂದು ಹಣ್ಣು ಅದ್ಭುತವಾಗಿ ಬಂದಿದೆ.
ಹ್ಮ್ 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 ಓಕೆ
ಪ್ರತಿ ಇಷ್ಟು ಪುಟ್ಟ ಗಿಡದಲ್ಲಿ ಅದ್ಭುತ ಒಂದೊಂದು ಗಿಡದಲ್ಲಿ ಒಂದು ಏ ಏ ಸೂಪರ್ ಹಂಡ್ರೆಡ್ ಪರ್ಸೆಂಟು ಆ ವಿಚಾರದಲ್ಲಿ ಶಶಿಯವ್ರಿಗೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಗಿಡದಲ್ಲಿ ಕ್ವಾಲಿಟಿ ಇದೆಯಲ್ಲ ಮೇಡಮ್, ಗಿಡದಲ್ಲಿ ಏನಾದ್ರು ಮೋಸ ಆಗಿದೆ ನಿಮ್ಗೆ? ಮಿಕ್ಸ್ ಬರೋದು, ಡೂಪ್ಲಿಕೇಟ್ ಬರೋದು? Thank you madam. ಇಲ್ಲ, ಹೌದು, ಏನ್ ತೊಂದರೆ ಇಲ್ಲ.
ಇಲ್ಲ, ಸುಮಾರು ಜನಕ್ಕೆ ನಾನು ಕೂಡ ಸಜೆಸ್ಟ್ ಮಾಡಿದ್ದೀನಿ.
ಸಜೆಸ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಹೌದೌದು
ನಮ್ಮ ನಿತಿನ್ನು ಫಸ್ಟ್ ಡೇ ಪಾಪ ಅವನು ಏನೋ ಮಾಡಬೇಕು, ಪುಟ್ಟ ಹುಡುಗ ಅವನು, ನನ್ನ ನನ್ನ ವಯಸ್ಸೇನು ಇವನ ವಯಸ್ಸೇನು ನೋಡಿ ಬಂದು ನನ್ನ ತೋಟ ನೋಡಿ ಏನು ಮಾಡ್ತಿದ್ದೀರಾ ಹೇಗೆ ಮಾಡ್ತಿದ್ದೀರಾ ಅಂತ ಬಂದು ಕೇಳಿದಾಗ ಕ್ಯೂರಿಯಸ್ ಹುಡುಗ ಬ ಅವನು ಕೂಡ ಪಾಪ ತುಂಬ ಒಂಥರ ಆ ವಯಸ್ಸಿನ ಹುರುಪಲ್ಲಿ ಬಂದು ಎಲ್ಲ ಚೆಕ್ ಮಾಡಿ ಇವನು ಹೌದು
ಹೌದೌದು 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 ತುಂಬಾ ಕ್ಯೂರಿಯಸ್ ಹುಡುಗ ಮೇಡಮ್. ಹಾ ಹೌದು ಮೇಡಮ್, ಅವನು ತುಂಬಾ ಕಡಿಮೆ ವಯಸ್ಸು, ನಿಮ್ಗೆ ಸ್ವಲ್ಪ ಜಾಸ್ತಿ ವಯಸ್ಸು. ಆದ್ರೂ ಇಬ್ರಲ್ಲೂ ಏನು ಎನರ್ಜಿ ಕಡಿಮೆ ಇಲ್ಲ.
ಕಾಂಪಿಟೇಷನ್
ಅವನಿಗೂ ಒಳ್ಳೆ ಕುತೂಹಲ ಇದೆ, ನಿಮ್ಗೂ ಒಳ್ಳೆ ಕುತೂಹಲ ಇದೆ, ಇಬ್ಬರಲ್ಲೂ ಒಳ್ಳೆ ಎನರ್ಜಿ ಇದೆ, ಒಳ್ಳೆ ಎನರ್ಜಿ ಇದೆ.
ಇಬ್ರಲ್ಲೂ ಕಾಂಪಿಟೇಷನ್ ಇದೆ, ಇಬ್ರು ಯಾರು.
ಈಗ ನೋಡಿ, ನಿಮ್ ತೋಟ ನೋಡಕ್ಕೆ ಅವ್ನು ನಮ್ ಜೊತೆ ಅಲ್ಲಿಂದ ಬಂದಿದ್ದಾನೆ.
ಹೌದು ಹೌದು, ಎಸ್ ಎಕ್ಸಾಕ್ಟ್ಲಿ.
ಸೊ ಅಷ್ಟ್ ಸಾಕಲ್ವಾ? ಯಾರು ಬರ್ತಾರೆ? ಏ ಅವನ್ಗೇನು ಬಂದಿ ಹಾ ಸುಮಾರು ಸಲ ಬಂದಿದಾರಂತೆ.
ಇಲ್ಲ ಇಲ್ಲ ಪಾಪ ಯಾವಾಗಲೂ ಬರ್ತಾ ಇರ್ತಾನೆ, ವಾರದಲ್ಲಿ ಮೂರು ಸರಿ ಫೋನ್ ಮಾಡ್ತಾನೆ, ಮೇಡಮ್ ತಿಂದ್ರ ಉಂಡ್ರ ಏ ಪ್ರತಿ ಒಂದು ವಿಚಾರಿಸ್ಕೊತಾನೆ.
ಹೌದೌದು. ಹ್ಮ್ ಒಳ್ಳೆ ಹುಡುಗ. ಹಾ
ಭಾಳ ಖುಷಿ ಆಗತ್ತೆ.
ಹೌದು
ಕೃಷಿಯಲ್ಲಿ ಖುಷಿ ಇದೆ ನಿಜಕ್ಕೂ.
ಹೌದೌದು.
ಒಂದು ನಾ ಏಯ್ ಹಂಡ್ರೆಡ್ ಪರ್ಸೆಂಟ್ ನೋಡಿ, ನಾನು ಅನ್ಕೋತಾ ಇದ್ದೆ ಶಶಿ ಅವರೇ, ನಾನು ಈ ಹುಡುಗ ಆಯ್ಕೆ ಮಾಡ್ಕೋಬೇಕಾದ್ರೂ ನಾನು ಅಂದ್ಕೊಂಡಿದ್ದೆ ಇದು ತುಂಬ ಬೇಸರದ ಸಂಗತಿ ಕೂಡ.
ಕಾಣಿಸ್ತಿದೆ ಮೇಡಮ್, ಸ್ವಲ್ಪನಾದ್ರೂ ಮಂದಹಾಸ ಬಂದಿದ್ಯಾ? ಹ್ಮ್
ಯಾವಾಗಲೂ ವ್ಯವಸಾಯ ಅಂತ ಅಂದರೆ ಒಂದು ನಾಣ್ಣುಡಿ ಇತ್ತು, ನಾ ಸಾಯ ನೀ ಸಾಯ ಮನೆ ಮಂದಿ ಎಲ್ಲ ಸಾಯ ವ್ಯವಸಾಯ ಅಂತ ಹೇಳಿ.
ಹೌದು, ಮನೆ ಮಕ್ಕಳು ಮನೆ ಮಕ್ಕಳನ್ನೆಲ್ಲ ಸಾಯ ವ್ಯವಸಾಯ ಅಂತ. ಹೌದು,
ಬಟ್ ಹಂಡ್ರೆಡ್ ಪರ್ಸೆಂಟ್ ಶ್ರಮಪಟ್ಟು ಕೆಲಸ ಮಾಡಿದವಾಗ ಮಾಡ್ಬೋದು.
ಮಾಡ್ಬೋದು. ಇದೇ ರಿಸಲ್ಟ್ ಇಲ್ಲೇ ಇದೆಯಲ್ಲ ಮೇಡಮ್. ಈ ಗಿಡ ಈ ಹಂತಕ್ಕೆ ಬಂದಿದೆ, ನಿಮ್ಮ ಹೈಟಿಗೆ ನಿಮ್ಮ ಒಂದು ಭುಜದ ಭಾಗಕ್ಕೆ ಬಂದಿದೆ ಅಂದ್ರೆ ನೀವು ಇದಕ್ಕೆ ವಿಡಿಯೋ ಆಗಿ ಬರಲ್ಲ, ಮೇ ಬಿ ಎರಡ್ ಮೂರು ವಿಡಿಯೋ ಆಗಿ ಬರ್ಬೋದು, ಸ್ಪ್ಲಿಟ್ ಆಗುತ್ತೆ.
ಹೌದು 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 ಬಂದಿದೆ ಅಂತಂದರೆ
ತುಂಬಾ ಡೀಟೇಲ್ ಆಗಿ ಕೂಡ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ಸ್ವಲ್ಪ ಗಿಡ ಮೇಲೆ ಕೆದ್ಮೇಲೆ ಒಂದೊಂದು ಮೂಲೆಯಿಂದ ಹಿಡಿದು ಒಂದು ಮೂಲೆವರೆಗೂ ಒಂದು ಲಾಗೆ ಮಾಡ್ತೀವಿ, ಒಂದು ಸೀರೀಸ್ ಮಾಡ್ತೀವಿ. ಸೊ ಸದ್ಯಕ್ಕೆ ಇಷ್ಟು ಮೇಡಮ್. ಓವರ್ ಆಲ್ ಏನು ಅನಿಸ್ತು ಮೇಡಮ್ ನಿಮ್ಮ experience?
I am very much happy, healthy health ಅಲ್ಲ, ಇನ್ನೊಂದು ನಾನು ಹೇಳ್ಬಿಡ್ತೀನಿ, ಹೆಲ್ತ್ ವೆಲ್ತ್ ಎರಡೂ ಇದೆ, ಅದ್ಭುತವಾಗಿದೆ.
Okay, ಯಾರಾದರೂ ನಿಮ್ಮ ಥರ ಮುಂದೆ ಬಂದು ಮಾಡೋಕ್ಕೆ ಇಷ್ಟಪಡೋರಿಗೆ? ಹ್ಞೂ ಹಾಂ ಹ್ಞೂ
ನನಗೆ ಭಯಂಕರ ಬ್ಯಾಕ್ ಪೇನು ನೀ ಪೇನು ಎಲ್ಲ ಇತ್ತು, ಸುಮಾರು ಕಡಿಮೆ ಆಗಿದೆ.
ಹೌದು ಹೌದೌದು, ತುಂಬ ಆ್ಯಕ್ಟಿವ್ ಆಗಿರ್ತೀರಲ್ಲ.
because ಅಲ್ಲ ಆ್ಯಕ್ಟಿವ್, ನಾನು ಯಾವಾಗಲೂ ಆ್ಯಕ್ಟಿವೇ, ಅದ್ರ ಬಗ್ಗೆ ಏನೂ ಇಲ್ಲ, ಯಾವಾಗಲೂ ಆ್ಯಕ್ಟಿವು.
ಹಾಂ ಓಕೆ ಹಾಂ ಹಾಂ
ಬಟ್ ಈ ನೇಚರ್ಗೆ ಆ್ಯಕ್ಟಿವ್ ಆಗೋದಿದೆಯಲ್ಲ ಅದು ಡಿಫ್ರೆಂಟ್.
ಹೌದೌದೌದು. ಈಗ ನಾವು ಎಷ್ಟು ರೌಂಡ್ ಹೊಡೆದ್ವಿ ಮೇಡಮ್ ಗೊತ್ತಾಗಿಲ್ಲ ನಮ್ಗೇನೆ.
ಹೌದು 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 ಹೆಚ್ಚು ಕಮ್ಮಿ ಎರಡು ಕಿಲೋಮೀಟ್ರು ಓಡಾಡಿದ್ದೀವಿ.
ಆಲ್ರೆಡಿ ನಮ್ದು ಒಂದೊಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ವಾಕ್ ಆಗಿದೆ, ಎರಡು ಕಿಲೋಮೀಟರ್ ವಾಕ್ ಆಗಿದೆ ನಮ್ದು.
ಹೌದು, ಡೈಲಿ ಬೆಳಗ್ಗೆ ಬಿಸಿಲಲ್ಲಿ ಸ್ವಲ್ಪ ನಾನು ಹೊರಗಡೆ ಹೋಗಲ್ಲ, ಅದರ್ವೈಸ್ ಬೆಳಗ್ಗೆ ಸಂಜೆ ಇಷ್ಟೊತ್ತಲ್ಲಿ ಆರಾಮಾಗೆ ಓಡಾಡಿಕೊಂಡು ಕೆಲಸದವ್ರ ಜೊತೆ ಮಾತಾಡಿಕೊಂಡು ಮತ್ತು ಕೈ ತೋಟಕ್ಕೊಂದಷ್ಟು ತರಕಾರಿ ಹಾಕ್ಕೊಂಡಿದ್ದೀವಿ.
ಹೌದು, ಕಷ್ಟ ಮೇಡಮ್, ಎಂಥವ್ರಿಗೂ ಕಷ್ಟನೇ. ಹೌದು ಹೌದು. ಹ್ಞೂ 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 ಹಾಂ ಹ್ಞೂ ಹ್ಞೂ ಹೌದೌದು ಹೌದು.
ಇಲ್ಲ, ತುಂಬ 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 ಅದ್ಭುತವಾದದ್ದು.
Thank you ma'am, thank you.
ಎಷ್ಟು ತುಂಬ ಹೇಳಿದ್ರೂ ಸಾಕಾಗಲ್ಲ, ಅಷ್ಟು ಅದ್ಭುತವಾದದ್ದು.
ಹ್ಞೂ ಕೃಷಿಯಲ್ಲಿ ತುಂಬ ಖುಷಿ ಕಾಣ್ತಿದ್ದೀರಾ.
ಖುಷಿ, ಕೃಷಿಯಲ್ಲಿ ಖುಷಿ ಅಂತಂದರೆ ಯಾವುದೇ ಕೆಲಸ ಆಗಲಿ ಅದ್ಭುತವಾಗಿ ನಾವು ಮಾಡಿದವಾಗ ಸಕ್ಸಸ್ ಆಗುತ್ತೆ.
ಹೌದು. ಹ್ಞೂ ಮಾಡಬೇಕು ಮೇಡಮ್, ಮಾಡ್ತಿದ್ದೀರಾ ನೀವು. ಹ್ಞೂ
ಭೂಮಿ ತಾಯಿ ಕೈ ಹಿಡ್ದೇ ಹಿಡಿತಾಳೆ ಅಂದ್ಕೊಂಡಿದ್ದೀನಿ, ನೋಡೋಣ.
ಹ್ಞೂ ಹಿಡಿಯುತ್ತೆ ಮೇಡಮ್, ಏನು ತೊಂದರೆ ಇಲ್ಲ.
ಹಾಂ
ನೋಡಿ ಸ್ನೇಹಿತರೆ, ಇದು ನಮ್ಮ ಕಾತ್ಯಾಯನಿ ಮೇಡಮ್ ಅವ್ರದ್ದು, ಕಾತ್ಯಾಯನಿ ಅಮ್ಮ ಅವ್ರದ್ದು ಮಾತು. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಹ್ಞೂ
ಇದೇ ಥರ ಯಾವುದೇ ಗಿಡಗಳು ಬೇಕಾದರೆ ಈ ಥರ ಒಂದು ಬನ್ನಿ, ತೊಂದರೆ ಇಲ್ಲ ಮೇಡಮ್ ಅವ್ರು ಆಲ್ಮೋಸ್ಟ್.
ಹಾಂ ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಗಿಡ ಬೇಕಾದರೂ ಯಾವುದೇ ಟೈಮಲ್ಲಿ ಕೃಷಿ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದರೂ ಇವರು ಆ ನಿಟ್ಟಿನಲ್ಲೇ ಓದ್ಕೊಂಡಿರೋದ್ರಿಂದ ಚೆನ್ನಾಗಿ ಗೈಡ್ ಮಾಡ್ತಾರೆ.
ಹ್ಞೂ ಹೌದು ಹೌದು. ಹ್ಞೂ
ನೀವು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೀವು ನಂಬಿಕೆ ಇಟ್ಟು ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡ್ಬೋದು, ಶಶಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ನಾನು ನಾನು ಸ್ವತಃ ಎಕ್ಸಾಂಪಲ್, ನನಗೆ ನಿಜ ನನಗೆ ಇಡೀ ನಮ್ಮ ಫ್ರೆಂಡ್ ಸರ್ಕಲ್ ರಿಲೇಟಿವ್ಸಲ್ಲಿ ನೀವು ಯಾರಿಗಾದರೂ ಗೊತ್ತಿದೆ, ನನಗೆ ಝೀರೋ ನಾಲೆಡ್ಜ್. ನನಗೆ ಹಳ್ಳಿ ಅಂದರೆ ಆಗ್ತಾನೇ ಇರಲಿಲ್ಲ, ಹಳ್ಳಿ ಅಂತಂದರೆ ನನಗೆ ಅಲರ್ಜಿನೇ ಆಗಿತ್ತು. ಬಟ್ ಇವತ್ತಿಗೆ ಆ ಶಶಿಯವರ ಗೈಡೆನ್ಸ್ ಇರ್ಬೋದು, ಅವರ ಇದರಲ್ಲಿ ನಾನು ನಿಜ ಅದ್ಭುತವಾದ ಹೆಲ್ತ್ ಆ್ಯಂಡ್ ವೆಲ್ತ್ ಅಂತ ಹೇಳ್ತೀನಲ್ಲ, ಎರಡೂ ನಾನು ಕಾಪಾಡ್ಕೋತೀನಿ ಅಂತ ನಂಬಿಕೆ ಇದೆ. ನೂರಕ್ಕೆ ನೂರು ನೀವು ಆರಾಧ್ಯ ನರ್ಸರಿಯನ್ನು ನಂಬಿ ನೀವು ಅಲ್ಲಿ it's not A promotion ಆಗಲಿ ಮತ್ತೊಂದಾಗಲಿ ಅಲ್ಲ, ಇದು ನನ್ನ ಮನದಾಳದ ಮಾತು.
ವಿಡಿಯೋ ಹೌದು
ನಿಜಕ್ಕೂ ನಾನು ಮನಸ್ಪೂರ್ವಕವಾಗಿ ನಾನು ಅವ್ರಿಗೆ ಒಂದು ಅಭಿನಂದನೆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಫೋನಲ್ಲಿ ಹೇಳ್ತಿರ್ತೀನಿ, ಲೈಕ್ ನನಗೊಂದು ಮಗನಾಗಿ ನನಗೆ ಅವರು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಮತ್ತು ಆ ಥರ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಮಾಡಿದ್ದೀನಿ ನಾನು.
ಹೌದು ಹೌದು
ನನಗೆ ನಾಲೆಡ್ಜ್ ಇಲ್ಲದೇ ಇದ್ದರೂ ಇಷ್ಟು ಮಾಡ್ತೀನಿ ಅಂತ ಹೇಳಿದ್ದೆ, ಮಾಡಿದ್ದೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀರಾ.
ಮಾಡಿದ್ದೀನಾ?
ಸೊ ಇದಕ್ಕೆ ಇನ್ನೊಂದು ನಾಲ್ಕೈದು ತಿಂಗಳಲ್ಲೇ ಒಳ್ಳೆ ಸರಿಯಾದ ಉತ್ತರ ಪಬ್ಲಿಕಲ್ಲಿ ಕೊಡೋಣ. ನಮ್ದೇನು ಕೃಷಿ ಬೆಳಕು ಚಾನಲ್ ಅವ್ರು ನಿಮ್ಮನ್ನ ಕೇಳ್ತಿರ್ತಾರೆ ಅವಾಗವಾಗ, ಖಂಡಿತವಾಗ್ಲೂ ಕೃಷಿ ಬೆಳಕು ಚಾನಲ್ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬರ್ತೀನಿ. ಅವರು ಉತ್ಸುಕದಲ್ಲಿದ್ದಾರೆ, ಮೇಡಮ್ ಅವ್ರದ್ದು ಕ್ರಾಪ್ ಬರೋ ಸ್ಟೇಜ್ಗೆ ಹೇಳಿ ಅಂತ ಹೇಳಿದ್ದಾರೆ. ಸೊ ಅದೇ ಚಾನಲಲ್ಲೇ ಮತ್ತೆ ನಿಮ್ದೊಂದು ವಿಡಿಯೋ ಬರುತ್ತೆ. ನಮ್ಮ ಬಗ್ಗೆ ಇಷ್ಟೊಂದು ಅಭಿಮಾನ ಇಟ್ಟು ಇಷ್ಟು ಒಳ್ಳೆ ಮಾತಾಡಿದ್ದಕ್ಕೆ, ನಮ್ಮ ಕೆಲವೊಂದು ತಪ್ಪುಗಳನ್ನ ಮನಸ್ಸಲ್ಲಿ ಇಟ್ಕೊಂಡಲೆ ಕ್ಷಮಿಸಿ ಪ್ರೀತಿಯಿಂದ ಇಷ್ಟೆಲ್ಲ ಮಾತಾಡಿ ಇಷ್ಟು ಸಮಯ ನಿಮ್ಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಪ್ರೀತಿಯ ಮಾತು.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.